Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನನಿಗೆ ಸೂರ್ಯನಿಗೆ ನಿಜ ಏನು ಅಂತ ಹೇಳಿ ಗೊತ್ತಾಗುತ್ತೆ. ಅವ್ರ ಮೊಬೈಲ್ ನೋಡಿದ್ಮೇಲೆ ಈಗ ಈ ಪೌಡ್ರ್ ಹತ್ರ ಹೇಗೆ ಸತ್ಯ ಬಾಯಿ ಬಿಡಿಸೋದು, ಏನು ಮಾಡೋಣ ಅಂತ ಹೇಳಿ ಸೂರ್ಯ ತಲೆ ಕೆಡಿಸ್ಕೊಂಡಾಗ ಈ ಕಡೆ ಮೀನಾ ಹೇಳ್ತಾಳೆ, ನಾನೊಂದು ಐಡಿಯಾ ಮಾಡ್ತೀನಿ, ಅದರಿಂದ ಮಾಡಿದ್ರೆ ಹೇಗಾದರೂ ಮಾಡಿ ಅವಳು ಬಾಯಿ ಬಿಡಿಸ್ಬೋದು ಅಂತ ಹೇಳಿದಾಗ, ಹೌದಾ, ಏನು ಮಾಡ್ತೀಯಾ ಅಂದಾಗ ತಡೀರಿ ಅಂತ ಹೇಳಿ ಸುಮ್ಮನೆ ಆಗ್ತಾಳೆ. ಈ ಕಡೆ ರಾತ್ರಿ ಮಲ್ಕೊಂಡಾಗ ರೋಹಿಣಿ ಒಬ್ಬಳೇ ಮಲ್ಕೊಂಡಿರ್ತಾಳೆ. ಆಗ ಯಾರೋ ಜೋರಾಗಿ ಕಿರ್ಚುತ್ತಾ ಇರೋ ಶಬ್ದ ಕೇಳುತ್ತೆ. ಇದೇನಿದು, ಭೂತದ ಕಾಟ ಶುರುವಾಗಿದೆಯಾ ಅಂತ ಹೇಳಿದಾಗ ಈ ಕಡೆ ಎದ್ರುಕೊಂಡು ಎದ್ರುಕೊಂಡು ಎದ್ದೊಳ್ತಾಳೆ. ಎದ್ದುಬಿಟ್ಟು ಅಯ್ಯೋ ನೀರು ಇಲ್ಲ, ನೀರು ಕುಡಿಯೋಕೆ ಹೋಗ್ಬೇಕಲ್ಲ ಅಂತ ಹೇಳಿ ಎದ್ರುಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಮೀನಾ ದೆವ್ವದ ವೇಷ ಹಾಕ್ಕೊಂಡು ಜೋರಾಗಿ ನಗ್ತಾ ಇರ್ತಾಳೆ. ಹಾಗೆ ಅವಳಿಗೆ ಭಯ ಪಡ್ಸೋಕ್ಕೂ ಶುರು ಮಾಡ್ತಾಳೆ. ಇದರಿಂದ ಈ ಕಡೆ ರೋಹಿಣಿ ಬೇರೆ ಭಯದಿಂದ, ಅಯ್ಯೋ ಈ ವಿಚಿತ್ರಗಳಾಗಿ ನಾಯಿಗಳು ಬೇರೆ ಕೂಗಾಡ್ತಾ ಇದೆ, ಏನು ಮಾಡಲಿ ಈಗ? ಹಾಗೆ ಮೀನಾ ಹೋಗಿ ಅವಳ ತಲೆ ಇಟ್ಕೊಂಡು ತಿರುಗೋ ಹಾಗೆ ಎಲ್ಲ ಆಗ್ತಾ ಇರುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಇದು ಕನಸು ಬೀಳತ್ತಾ ಇಲ್ಲ ಮೀನಾ ಹಾಗೆ ನಡೆದುಕೊಳ್ತಾಳ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.